ಕನ್ನಡ ಸುಲಭ vyakarana ತರಗತಿಗಳಿಗೆ ಸುಸ್ವಾಗತ. ನಾನೀಗಾಗಲೇ ಛಂದಸ್ಸಿನ ಪರಿಚಯವನ್ನ ಮಾಡ್ಕೊಟ್ಟಿದ್ದೀನಿ. ಛಂದಸ್ಸಿನ ಜೊತೆಗೆ ಮಾತ್ರೆಗಳನ್ನ ಹೇಗೆ ಪ್ರಸ್ತಾರ ಹಾಕೋದು, ಅಂದ್ರೆ ಮಾತ್ರೆಗಳನ್ನ ಲಘುವ ಗುರುವ ಅಂತ ಹೇಗೆ ಪತ್ತೆ ಹಚ್ಚೋದು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಈ ತರಗತಿಯಲ್ಲಿ ಮಾತ್ರಾ ಗಣದಲ್ಲಿ ಬರುವಂತಹ ಒಂದು ಛಂದಸ್ಸಿನ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ಅದೇ ಕಂದ ಪದ್ಯ. ಯಾವ ಪದ್ಯ? ಕಂದ ಪದ್ಯ.
ಕಂದ ಪದ್ಯ.
ಕಂದ ಪದ್ಯದ ಲಕ್ಷಣಗಳನ್ನ ಹೇಳ್ಬೇಕು ಅಂದ್ರೆ ಕಂದ ಪದ್ಯ ಮೊದಲನೇದು ಲಕ್ಷಣ ನಾಲ್ಕು ಸಾಲಿರುತ್ತೆ. ಎಷ್ಟು ಸಾಲಿರುತ್ತೆ?
ನಾಲ್ಕು.
ನಾಲ್ಕು ಸಾಲುಗಳಿರುತ್ತೆ. ಪ್ರತಿ ಸಾಲಿನಲ್ಲೂ ಕೂಡ ನಾಲ್ಕು ಮಾತ್ರೆಯ ಗಣಗಳು ಬರುತ್ತೆ. ಎಷ್ಟು ಮಾತ್ರೆಯ ಗಣಗಳು ಬರುತ್ತೆ? ನಾಲ್ಕು ಮಾತ್ರೆಯ ಗಣಗಳು ಬರುತ್ತೆ. ಆಯ್ತಲ್ವಾ? ಈಗ ಮಾತ್ರೆಗಳನ್ನ ಹಾಕ್ತಾ ಹೋಗೋಣ. ಮೊದಲನೇ ಸಾಲಿನಲ್ಲಿ ಎಷ್ಟು ಮಾತ್ರೆ ಸಿಗುತ್ತೆ, ಎರಡು ಎರಡನೇ ಸಾಲಿನಲ್ಲಿ ಎಷ್ಟು ಮಾತ್ರೆ ಸಿಗುತ್ತೆ ಅಂತ ಎಣಿಸ್ಕೊಂತ ಹೋಗೋಣ. ಮೊದಲನೇದಕ್ಕೆ ಲಘು ಗುರು ಹಾಕ್ತಾ ಹೋಗೋಣ. ಪ್ರಾರಂಭ ಮಾಡೋಣ. ಕಾ ಅನ್ನುವಂತ ಕಡೆ ಯಾವ ಸ್ವರ ಇದೆ? ಆ ಇದ್ದಾಗ ಏನ್ ಹಾಕ್ಬೇಕು? ಗುರು ಹಾಕ್ಬೇಕು. ವೇ ಅನ್ನುವಂತ ಕಡೆ ಎ ಗುರು ಹಾಕ್ಬೇಕು. ರಿ ಈ
ಲಘು.
ಅನುಸ್ವಾರ ಇದೆ ಗುರು, ಇದಕ್ಕೆ ಲಘು.
ಗುರು. ಲಘು.
ಮಾ ಅನ್ನುವಂತ ಕಡೆ ಗೋ ಅನ್ನುವಂತ ಕಡೆ
ಗುರು.
ನೋಡಿ ದೀರ್ಘ ಸ್ವರದೊಂದಿಗೆ ಕೂಡಿದೆ ವ್ಯಂಜನ, ಗುರು ಹಾಕ್ತಿವಿ. ದೀರ್ಘ ಸ್ವರದಿಂದ ಕೂಡಿದೆ, ಹ್ರಸ್ವ ಸ್ವರ ಅನುಸ್ವಾರದಿಂದ ಕೂಡಿದೆ, ಹ್ರಸ್ವ ದೀರ್ಘ ಸ್ವರದಿಂದ ಕೂಡಿದೆ, ದೀರ್ಘ ಸ್ವರದಿಂದ ಕೂಡಿದೆ. ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಒಂದೊಂದು ಭಾಗವನ್ನ ಮಾಡ್ತಾ ಹೋಗ್ತೀವಿ. ಎಷ್ಟೆಷ್ಟು ಮಾತ್ರೆಗೆ? ನಾಲ್ಕು ನಾಲ್ಕು ಮಾತ್ರೆಗೆ. ದಾ ಅನ್ನುವಂತ ಕಡೆ ಏನಿದೆ? ಆ ಇದೆ, ಹಾಗಾಗಿ ಗುರು ಹಾಕ್ತೀವಿ. ಲಘು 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 ಲಘು. ನೋಡಿ
ಲಘು. ಗುರು. ಗುರು.
ಒತ್ತಕ್ಷರದ
ಹಿಂದಿನ
ಇದು ಒತ್ತಕ್ಷರ ದೀರ್ಘವಾಗಿದ್ರೆ ಮಾತ್ರ ಗುರುವನ್ನ ಹಾಕ್ಬೇಕು, ಇಲ್ಲ ಅಂದ್ರೆ ಲಘುವನ್ನೇ ಹಾಕ್ಬೇಕು.
ಲಘು. ಲಘು. ಗುರು.
ನೋಡಿ, ಇದು ಒಂದನ್ನ ಹೇಳೋದನ್ನ ಮರ್ತಿದ್ದೆ, ಇದನ್ನ ವ್ಯಂಜನಾಕ್ಷರ ಅಂತ ಕರಿತೀವಿ. ಇದೆಂತ ಅಕ್ಷರ? ವ್ಯಂಜನಾಕ್ಷರ. ಈ ರೀತಿ ಬಂದ್ರೆ ಳ ಮ ಪ ಈ ರೀತಿಯ ಅಕ್ಷರಗಳನ್ನ ವ್ಯಂಜನಾಕ್ಷರ ಅಂತ ಕರಿತೀವಿ. ಈ ವ್ಯಂಜನದ ಒಟ್ಟಿಗೆ ಅಕ್ಷರ ಇದ್ದಾಗ ಅದನ್ನು ಸೇರಿಸಿಕೊಂಡು ಎರಡೂ ಅಕ್ಷರಗಳಿಗೆ ಸೇರಿಸಿ ಗುರುವನ್ನ ಹಾಕಬೇಕು. ಸರಿನಾ? ಅರ್ಥ ಆಯ್ತಲ್ವಾ? ವ್ಯಂಜನಾಕ್ಷರಗಳು ಬಂದಾಗ ಅದರ ಹಿಂದಿನ ಅಕ್ಷರವನ್ನು ತೆಗೆದುಕೊಂಡು ಎರಡಕ್ಕೂ ಸೇರಿ ಗುರುವನ್ನ ಹಾಕಬೇಕು.
ಹಾಕಬೇಕು.
ಹೀಗಾಗಿ ನೋಡಿ, ನಾಲ್ಕು ಸಾಲುಗಳಿದೆ, ಆದ್ರೆ ನಾನಿಲ್ಲಿ ಅರ್ಧ ಭಾಗವನ್ನ ತಗೊಂಡಿದ್ದೀನಿ. ಎಷ್ಟು ಭಾಗ? ಅರ್ಧ ಭಾಗ. ಇದೇ ರೀತಿಯ ಇನ್ನೂ ಎರಡು ಸಾಲುಗಳು ಬರುತ್ತೆ, ನೀವು ಅಭ್ಯಾಸ ಮಾಡಿ.
ಈ ಕಂದ ಪದ್ಯದ ಲಕ್ಷಣ ಅಂದ್ರೆ ಒಂದನೇ ಸಾಲು ಮತ್ತು ಮೂರನೇ ಸಾಲು ಸಮ. ಒಂದನೇ ಸಾಲು ಮತ್ತು ಮೂರನೇ ಸಾಲು ಸಮ, ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಸಮ. ಒಂದನೇ ಸಾಲು ಮೂರನೇ ಸಾಲು ಸಮ, ಎರಡನೇ ಸಾಲು ನಾಲ್ಕನೇ ಸಾಲು ಸಮ. ಯಾಕೆ ಅಂತಂದ್ರೆ ಈಗ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಭಾಗ ಮಾಡೋಣ. ಎರಡು ಎರಡು ನಾಲ್ಕು, ಒಂದು ಎರಡು ಒಂದು ನಾಲ್ಕು, ಎರಡು ಎರಡು ನಾಲ್ಕು, ಎರಡಿದೆ ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಎರಡು ಎರಡು ನಾಲ್ಕು, ಎರಡು ಇಲ್ಲೊಂದೆರಡು ನಾಲ್ಕು. ಹಾಗಾಗಿ ಮೊದಲನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಎಷ್ಟು ಗಣಗಳು ಬಂತು? ಮೂರು ಗಣಗಳು ಬಂತು. ಎರಡನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳು ಬಂತು.
ಐದು.
ಅದೇ ಮೂರನೆಯ ಲಕ್ಷಣ, ಮೊದಲನೇ ಸಾಲು ಮತ್ತೆ ಮೂರನೇ ಸಾಲು ಸಮ. ಮೊದಲು ಮತ್ತು ಮೂರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು. ನಾಲ್ಕು ಮಾತ್ರೆಯ ಎಷ್ಟು ಮಾತ್ರೆ ಆಯ್ತು? ಹನ್ನೆರಡು ಮಾತ್ರೆ. ಅದೇ ರೀತಿ ಇನ್ನೊಂದು ಲಕ್ಷಣ, ಎರಡನೇ ಸಾಲು ಮತ್ತೆ ನಾಲ್ಕನೇ ಸಾಲು ಸಮ. ನಾಲ್ಕು ಮಾತ್ರೆಯ ಐದು ಗಣ, ಒಟ್ಟು ಇಪ್ಪತ್ತ ಇಪ್ಪತ್ತು ಗಣ, ಇಪ್ಪತ್ತು ಮಾತ್ರೆಗಳು ಬಂತು.
ಇಪ್ಪತ್ತು.
ಈ ಎರಡು ಸೇರಿಸಿದ್ರೆ ಒಟ್ಟು ಎಷ್ಟು ಮಾತ್ರೆ ಆಯ್ತು? ಇಪ್ಪತ್ತು, ಹನ್ನೆರಡು, ಮೂವತ್ತೆರಡು ಮಾತ್ರೆಗಳು. ಒಂದು ಭಾಗಕ್ಕೆ ಮೂವತ್ತೆರಡು ಮಾತ್ರೆಗಳಾದ್ರೆ ಇನ್ನೊಂದು ಭಾಗದಿಂದ
ಅರವತ್ನಾಲ್ಕು ಮೂವತ್ತೆರಡು.
ಒಟ್ಟು ಅರವತ್ನಾಲ್ಕು ಮಾತ್ರೆಗಳು ಕಂದ ಪದ್ಯದಲ್ಲಿ ಇರುತ್ತೆ. ಎಷ್ಟು ಮಾತ್ರೆಗಳು? ಅರವತ್ನಾಲ್ಕು ಮಾತ್ರೆಗಳು ಕಂದ ಪದ್ಯದಲ್ಲಿ ಇರುತ್ತೆ. ನೋಡಿ, ನಾನ್ ನಿಮ್ಗೆ ಇವತ್ತು ಹೇಳ್ಕೊಟ್ಟಿದ್ದು ಛಂದಸ್ಸಿನಲ್ಲಿ ಬರುವಂತಹ ಒಂದು ಮಾತ್ರ ಛಂದಸ್ಸು, ಅದು ಕಂದ ಪದ್ಯ. ಕಂದ ಪದ್ಯ ನಾಲ್ಕು ಸಾಲುಗಳ ಪದ್ಯ ಆಗಿರುತ್ತೆ, ನಾಲ್ಕು ಮಾತ್ರೆಯ ಗಣಗಳಿರುತ್ತೆ, ನಾಲ್ಕು ಸಾಲಿರುತ್ತೆ. ಒಂದು ಮತ್ತು ಮೂರನೇ ಸಾಲು ಸಮ ಇರುತ್ತೆ, ಎರಡು ಮತ್ತು ನಾಲ್ಕನೇ ಸಾಲು ಸಮ ಇರುತ್ತೆ. ಒಂದು ಮತ್ತು ಮೂರನೇ ಸಾಲಿನಲ್ಲಿ ಹನ್ನೆರಡು ಮಾತ್ರೆಗಳು ಬರುತ್ತೆ, ಇದರಲ್ಲಿ ಇಪ್ಪತ್ತು ಮಾತ್ರೆಗಳು ಬರುತ್ತೆ. ಒಂದು ಭಾಗದಿಂದ ಮೂವತ್ತೆರಡು ಮಾತ್ರೆ, ಈ ಭಾಗದಿಂದ ಮೂವತ್ತೆರಡು ಮಾತ್ರೆ, ಒಟ್ಟು ಕಂದ ಪದ್ಯದಲ್ಲಿರುವ ಮಾತ್ರೆಗಳ ಸಂಖ್ಯೆ ಅರವತ್ತ ನಾಲ್ಕು. ಇಷ್ಟು. ಇದ್ರ ಬಗ್ಗೆ ಏನಾದ್ರೂ ಅನುಮಾನ ಇದ್ರೆ ಖಂಡಿತ ತಿಳಿಸ್ಕೊಡಿ ಅಂತ ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.